ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ ಇಪ್ಪತ್ತೆಂಟರ PROMO. ಚಿಯರಪ್ ಯಾರ್, ನಾನೇನು ಊರ್ಬಿಟ್ಟು ಓಡಿ ಹೋಗ್ತಾ ಇಲ್ಲ. ಆಮೇಲೆ ಹೇಗೂ ನಿಮ್ಮ ಹತ್ರ ಪರ್ಮನೆಂಟಾಗಿ ಬಂದೇ ಬರ್ತೀನಲ್ಲ, ಬಂದಮೇಲೆ ಹೇಗೂ ಸಿಗ್ತೀನಲ್ಲ ಎಂದು ಸಮಾಧಾನಪಡಿಸಿದ್ದಳು. ಅವನು ಸಮಾಧಾನಗೊಳ್ಳದಿದ್ದಾಗ I love you Pratyaksh ಎನ್ನುತ್ತಾ ಅವನ ಕೈಗೆ ಸಿಹಿ ಮುತ್ತಿಟ್ಟಿದ್ದಳು ಚಿಕಿತ್ಸಾ. ಆಗ ಸಂತುಷ್ಟನಾದವನು ತಾನು ಅದೇ ಜಾಗಕ್ಕೆ ತುಟಿ ಊರಿದ್ದ. ಪ್ರತ್ಯಕ್ಷನ ಮನೆಗೆ ಬಂದ ಚಿಕಿತ್ಸಾ ಹೊರಗೆ ಹಾಲ್ನಲ್ಲಿ ಅವನ ತಾಯಿಯೊಂದಿಗೆ ಮಾತಾಡುತ್ತಿದ್ದಳು. ಹೋಗಮ್ಮ, ಕರೀತಾ ಇದ್ದಾನೆ, ನಿಮ್ಗಿಬ್ರಿಗೂ ಕುಡಿಯೋಕೆ ಏನಾದರೂ ಮಾಡಿಸ್ತೀನಿ ಎಂದು ಅವರು ಅಡುಗೆಮನೆಯತ್ತ ಹೊರಟರು. ಏನೂ ಬೇಡಮ್ಮ, ಪುಳಿಯೋಗರೆ ಮಾಡಿದ್ದೆ, ಇಬ್ಬರೂ ಹೊಟ್ಟೆ ತುಂಬಿಸಿಕೊಂಡೇ ಬಂದಿದ್ದೀವಿ ಎಂದು ಹೇಳುತ್ತಾ ಅವಳು ಅವನ ರೂಮ್ನತ್ತ ಹೋದಳು. ಅವನೀಗ ಟೀ ಶರ್ಟ್ ಮತ್ತು ಶಾರ್ಟ್ಸ್ ಹಾಕಿಕೊಂಡಿದ್ದ. ಮಂಚದ ಮೇಲೆ ಅಡ್ಡಾಗಿದ್ದ. ಆ ಡ್ರೆಸ್ನಲ್ಲಿ ಕಾಲೇಜ್ಗೆ ಹೋಗುವ ಯುವಕನಂತೆ ಕಾಣುತ್ತಿದ್ದ ಪ್ರತ್ಯಕ್ಷ. ಅವನನ್ನು ನೋಡುತ್ತಲೇ ಅವಳ ಕಣ್ಣುಗಳು ಅರಳಿದವು. ತನ್ನ ಅರಳು ಕಣ್ಣುಗಳಲ್ಲಿ ಮಿಂಚು ಚಿಮುಕಿಸುತ್ತಾ, ರೀ ಮಿಸ್ಟರ್, ಇಲ್ಲಿ ಪ್ರತ್ಯಕ್ಷ ಅನ್ನೋರು ಕಾಣಿಸ್ತಿಲ್ಲ, ಎಲ್ಲಿ ಹೋದ್ರು ಅಂತ ಹೇಳ್ತೀರಾ? ಈಗ ತಾನೇ ನನ್ನ ಜೊತೆ ಮನೆಗೆ ಬಂದಿದ್ರು, ಅವರ ವಾಯ್ಸ್ ಈ ಕಡೆಯಿಂದ ಕೇಳಿಸ್ತು, ನಾನು ಅವರನ್ನು ಮೀಟ್ ಮಾಡೋಕೆ ಅಂತ ಬಂದಿದ್ದು, ಅಸಾಮಿ ಮಾಯ ಆಗ್ಬಿಟ್ರು. ಯಾರು ಹೊಸಬರು? ಕಾಲೇಜ್ ಸ್ಟೂಡೆಂಟ್ ಕಾಣಿಸ್ತಿದ್ದೀರಲ್ಲ? ಆಶ್ಚರ್ಯದಿಂದ ಕಣ್ಣರಳಿಸಿ ನೋಡುತ್ತಾ ಬೇಕೆಂದೇ ಅವನನ್ನು ಅತ್ತಿತ್ತ ಹುಡುಕುವಂತೆ ನಟಿಸುತ್ತಾ ಕೇಳಿದಾಗ ಅವನು ಜೋರಾಗಿ ಗಹಗಹಿಸಿ ನಕ್ಕ. ಮೇಡಮ್, ಅವರು ಎಲ್ಲಿ ಗಾಯಬಾದ್ರು ಅಂತ ಗೊತ್ತಿಲ್ಲ. ಹೋದರೆ ಹೋಗಲಿ ಬಿಡಿ, ಅವರು ಇಲ್ದಿದ್ರೆ ಏನಾಯ್ತಂತೆ? But you look so cute madam, I like you, I love you ಎನ್ನುತ್ತಾ ಅವಳತ್ತ ಕೈ ಚಾಚಿದ. Thank you sir. Love you too. ನನಗೂ ಪ್ರತ್ಯಕ್ಷ ಅವರಿಂದ ನೀವೇ ತುಂಬ ಇಷ್ಟ ಆದ್ರಿ. You look so young. ಅವಳಿಂದ ನೇರವಾಗಿ ತನ್ನ ಪ್ರಶಂಸೆ ಕೇಳಿದವನು ಸಂತೋಷದಿಂದ ಆಕಾಶದಲ್ಲಿ ಹಾರಾಡಲಾರಂಭಿಸಿದ್ದ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.